ಚಾಮರಾಜನಗರ ಅಭಿವೃದ್ಧಿ ಹೊಂದಿದ ಜಿಲ್ಲೆ: ಸಿಇಒ ಮೊನಾರತ್. ಚಾಮರಾಜನಗರ ಜಿಲ್ಲೆಯು ಹಿಂದುಳಿದ ಜಿಲ್ಲೆಯಲ್ಲ, ಅಭಿವೃದ್ಧಿ ಹೊಂದಿದ ಜಿಲ್ಲೆಯಾಗಿದೆ ಎಂದು ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಮೊನಾರತ್ ಹೇಳಿದರು. ತಾಲೂಕಿನ ಬದನಗುಪ್ಪೆ ಕೆಲ್ಲಂಬಳ್ಳಿ ಕೈಗಾರಿಕಾ ಪ್ರದೇಶದಲ್ಲಿ ಕೈಮಗ್ಗ ಮತ್ತು ಜವಳಿ ಇಲಾಖೆಯಿಂದ 2023-24ನೇ ಸಾಲಿನ ನೇಕಾರರ ಪ್ಯಾಕೇಜ್ ಯೋಜನೆಯ ಎಸ್ಸಿ ಎಸ್ಪಿರಡಿ ಎಸ್ಎಂಇ ಯೋಜನೆಯಡಿ ಸ್ಥಾಪಿಸಲಾದ ಘಟಕ ಶ್ರೀ ರಂಗನಾಥ ಟ್ರೇಡರ್ಸ್ ಸಿದ್ದ ಉಡುಪು ತಯಾರಿಕಾ ಘಟಕವನ್ನು ಉದ್ಘಾಟಿಸಿ ಮಾತನಾಡಿದರು. ಕರ್ನಾಟಕ ದಲಿತ ಎಂಟರ್ಪ್ರೈಸಸ್ ಕಾರ್ಯಾಧ್ಯಕ್ಷ ಸಿ.ಜಿ. ಶ್ರೀನಿವಾಸನ್ ಮಾತನಾಡಿದರು. ಜಿಲ್ಲಾ ಕೈಗಾರಿಕಾ ಕೇಂದ್ರ ಜಂಟಿ ನಿರ್ದೇಶಕ ಎಚ್. ಶಿವಶಂಕರ್, ಕೈಮಗ್ಗ ಮತ್ತು ಜವಳಿ ಇಲಾಖೆ ಜವಳಿ ಪ್ರವರ್ಧನಾಧಿಕಾರಿ ಕೆಪಿ ಲಕ್ಷ್ಮೀಪತಿ, ಮೈಸೂರು ಎಸ್ಸಿ ಎಸ್ಟಿ ಕೈಗಾರಿಕಾ ಸಂಘದ ಅಧ್ಯಕ್ಷ ಮಂಜುನಾಥ್, ಉಪಾಧ್ಯಕ್ಷ ವಿಜಯಶಂಕರ್, ಚಾಮರಾಜನಗರ ಜಿಲ್ಲಾ ಎಸ್ಸಿ ಎಸ್ಟಿ ಕೈಗಾರಿಕಾ ಸಂಘದ ಜಿಲ್ಲಾ ಸಂಯೋಜಕ ನಾಗಯ್ಯ, ಶ್ರೀರಂಗನಾಥ ಟ್ರೇಡರ್ಸ್ ಮಾಲೀಕರಾದ ಪಾಪಮ್ಮ, ಶ್ರೀನಿವಾಸ್ ದಾಸ್, ನಗರಸಭಾ ಸದಸ್ಯ ಎಸ್. ಮಹೇಶ್, ಪರ್ವತರಾಜು, ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಬಾಲರಾಜು, ಕುಮಾರಸ್ವಾಮಿ, ಪಣ್ಯದಹುಂಡಿ ರಾಜು ಇತರರು ಹಾಜರಿದ್ದರು.
ಅಲ್ಲ, ಅದು ಬೇಡಪ್ಪ, ಅದು ಅದು ಹೋಗ್ಲಿ, ಹೇಳ್ಕೊಡು. ಇಲ್ಲ, ಆಗಿಲ್ಲ. ಸ್ಟಿಚ್ ಥ್ರೆಡ್ ಕಟ್ ಆಗಿದೆ. ಸಾಕು, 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 ಸಾಕು.
ಟೆಕ್ಸ್ಟೈಲ್ಸಲ್ಲಿ ಯಾವಾಗಲೂ ಏನಾದರೂ ಪ್ರೋಗ್ರಾಮ್ ಇದ್ದರೆ ನೀವು ಬರಬೇಕು ಮೇಡಮ್. ಸೊ ಮೊನ್ನೆ ಬಂದಿದ್ದರು ಇವರು ಮತ್ತು ಟ್ರೇಡರ್ಸ್ ಕಡೆಯಿಂದ. ಸೊ ನಾನು ಡೆಫಿನೆಟ್ಲಿ ಬರ್ತೀವಿ ಹಾಗೆ ಹೇಳಿ ಇವತ್ತು ಬಂದಿದ್ದೀವಿ. ಸೊ ಇದು ಟೆಕ್ಸ್ಟೈಲ್ಸ್ ಡಿಪಾರ್ಟ್ಮೆಂಟು ಒಂದು ಸ್ಕೀಮಲ್ಲಿ ಇದು ಒಂದು ಘಟಕ ಇವತ್ತು ಸ್ಟಾರ್ಟ್ ಆಗಿದೆ, ಇನಾಗ್ರೇಷನ್ ಆಗಿದೆ. ಇದಕ್ಕಿಂತ ನಮಗೆ ನಮ್ಮ ಜಿಲ್ಲೆಯಲ್ಲಿ 120 ಜನಕ್ಕೆ ಹೆಲ್ಪ್ ಆಗುತ್ತೆ. ಅವರು ಇಲ್ಲಿ ಎಲ್ಲ ಸ್ಟಿಚಿಂಗ್ ಎಲ್ಲ ಮಾಡ್ತಾರೆ. ಸೊ ನಾನು ಇದು ಟ್ರೇಡರ್ಸ್ ಅವರಿಗೆ ರಿಕ್ವೆಸ್ಟ್ ಏನು ಮಾಡ್ತಾ ಇದ್ದೀವಿ ಅಂದರೆ, ಜಾಸ್ತಿನೇ ಇದು ಟೈ ಅಪ್ ಎಲ್ಲ ಮಾಡಬೇಕು ಕಂಪ್ನೀಸ್ ಜೊತೆ, ಸೊ that ನಮಗೆ ಜಾಸ್ತಿ ಆರ್ಡರ್ಸ್ ಬಂದರೆ ಇಲ್ಲಿ ಅನುಕೂಲ ಆಗುತ್ತೆ. ಮತ್ತು ಇದಕ್ಕಿಂತ ನಾವು ಎಕ್ಸ್ಪೆಂಡ್ ಮಾಡಲೇಬೇಕು. ನಮ್ಮ ಜಿಲ್ಲೆಯಲ್ಲಿ ಎಂಪ್ಲಾಯ್ಮೆಂಟ್ ಬಗ್ಗೆ ತುಂಬ ಕೊರತೆ ಇದೆ. ಯಾವಾಗಲೂ ಯಾರಾದರೂ ಬಂದು ನಮಗೆ ಕೇಳೇ ಕೇಳ್ತಾರೆ, ಮೇಡಮ್ ನಮಗೆ ಒಂದು ಜಾಬ್ ಕೊಡಿ. ಸೊ ಇಲ್ಲಿಗೆ ಯಾವಾಗಲೂ ಈ ಇಂಡಸ್ಟ್ರೀಸಲ್ಲಿ ಅವಕಾಶ ಇದ್ದರೆ ಅವರಿಗೆ ಒಂದು ಅವಕಾಶ ಕೊಡಬೇಕು. ನಮ್ಮ ಕೆಐಡಿಬಿಯಿಂದ ಇರ್ಬೋದು, ಯಾವುದು ಇಂಡಸ್ಟ್ರಿ ಇರಲಿ, ಯಾವುದು ಫ್ಯಾಕ್ಟ್ರಿ ಇರಲಿ, ಅವರು ನಮ್ಮವರಿಗೆ, ನಮ್ಮ ನಗರದವರಿಗೆ ಅವಕಾಶ ಕೊಟ್ಟರೆ ಡೆಫಿನೆಟ್ಲಿ ನಮ್ಮ ಡಿಸ್ಟ್ರಿಕ್ಟಲ್ಲಿ ಡೆವಲಪ್ಮೆಂಟ್ ಆಗುತ್ತೆ. ಮತ್ತು ಇದು ಹಿಂದುಳಿದ ಜಿಲ್ಲೆ ಇಲ್ಲ, ಇದು ಡೆವಲಪಿಂಗ್ ಜಿಲ್ಲೆ. ಅದನ್ನೇ ನಾವು ಹೇಳಬೇಕು. ಅದನ್ನು ಹೇಳುತ್ತಾ ನನ್ನ ಮಾತುಗಳು ಮುಗಿಸ್ತೀನಿ. ಧನ್ಯವಾದ.
0%ಲ್ಲಿ ಸಾಫ್ಟ್ ಸೀಡ್ ಕ್ಯಾಪಿಟಲ್ ಅಸಿಸ್ಟೆನ್ಸ್ ಕೊಡ್ತಾ ಇದ್ದಾರೆ.
KSFC ಮತ್ತು ಕಮರ್ಷಿಯಲ್ ಬ್ಯಾಂಕಿಂದ 10 ಕೋಟಿವರೆಗೂ 4% ಇಂಟ್ರೆಸ್ಟ್ ರೇಟಲ್ಲಿ, ಸಬ್ಸಿಡಿ ರೇಟಲ್ಲಿ KSFC national ಬ್ಯಾಂಕಿಂದ SC ST loan ತಗೋಬೋದು. ಪ್ರಾಜೆಕ್ಟ್ ರಿಪೋರ್ಟ್ ಪ್ರಿಪೇರ್ ಮಾಡೋಕ್ಕೂ ನೀವು ದುಡ್ಡು ಖರ್ಚು ಮಾಡಿದರೆ ಸರ್ಕಾರದಿಂದ ರಿಯಂಬರ್ಸ್ಮೆಂಟ್ ಇದೆ. KSFC legal fees reimbursement ಇದೆ. ಆಮೇಲೆ ಸ್ಟಾಂಪ್ ಡ್ಯೂಟಿ ಎಕ್ಸಮ್ಷನ್ ಇದೆ, ರಿಜಿಸ್ಟ್ರೇಷನ್ ಚಾರ್ಜಸ್ ಎಕ್ಸಮ್ಷನ್ ಇದೆ. ಟೆಕ್ಸ್ಟೈಲ್ ಪಾಲಿಸಿಯಲ್ಲಿ ನಮ್ಮ ಡೆಪ್ಟಿ ಡೈರೆಕ್ಟರ್ ಹೇಳಿದ್ರು, 2 ಕೋಟಿವರೆಗೂ ಸಬ್ಸಿಡಿ ಇದೆ, 75%ವರೆಗೂ, 75% ಇಲ್ಲ 2 ಕೋಟಿ ಯಾವುದು ಕಡಿಮೆನೋ ಅದು ಟೆಕ್ಸ್ಟೈಲ್ ಪಾಲಿಸಿಯಲ್ಲಿದೆ. ಟೆಕ್ಸ್ಟೈಲ್ ಪಾಲಿಸಿಯಲ್ಲಿ ನೀವು ಪವರ್ ಕನ್ಸಂಪ್ಷನ್ ಮೇಲೆ 2 ರೂಪಾಯಿ 10 HPವರೆಗೂ ಎಲ್ರಿಗೂ ಫ್ರೀ ಕೊಡ್ತಾರೆ. ಈ ಪರಿಶಿಷ್ಟ ಜಾತಿಯವರು ಕೊಡ್ತಾರೆ, ಜನರಲ್ ಅವರು ಕೊಡ್ತಾ ಇದ್ದಾರೆ. ಎಲ್ಲ ಸ್ಕೀಮ್ಗಳು ಈ ಕರ್ನಾಟಕ ರಾಜ್ಯದಲ್ಲಿ ಇರೋದ್ರಿಂದ ಇವತ್ತು ಕರ್ನಾಟಕ ರಾಜ್ಯದಲ್ಲಿ 50% ಸಬ್ಸಿಡಿ ಕೊಡಬೇಕು ಅಂತ ಆದೇಶ ಮಾಡಿದ್ದು ಸಿದ್ದರಾಮಯ್ಯನವರು. ಅದನ್ನು 75%ಗೆ ಎನ್ಹಾನ್ಸ್ ಮಾಡಿದ್ದು ಯಡಿಯೂರಪ್ಪನವರು ಮುಖ್ಯಮಂತ್ರಿಗಳಾಗಿದ್ದಾಗ. ಇಲ್ಲಿ BJP government ಇರಲಿ, JDS government ಇರಲಿ, ಕಾಂಗ್ರೆಸ್ ಗೌರ್ಮೆಂಟ್ ಇರಲಿ, ನಾವು ಕೊಟ್ಟ ಪ್ರಪೋಸಲ್ಸನ್ನು ಸರ್ಕಾರ ಇವತ್ತು ಒಪ್ಪಿ ಎಲ್ಲ ಸ್ಕೀಮ್ಗಳು ತರಬೇಕು ಅಂತ ಒತ್ತಾಯ ಮಾಡಿದ್ರೆ ನಮ್ಮ ಸಂಘನೇ. ನನಗೆ soft seed capital, land subsidy, power subsidy ಎಲ್ಲ ಹೇಳಿದ್ನಲ್ಲ, ಇದೆಲ್ಲ ನಮ್ಮ ಸಂಘ this proposal we have given during the pre budget discussion, madam. Government has agreed. ಇವತ್ತು ಅವತ್ತು 1% ಹೇಳಿದ್ನಲ್ಲ, SC STಗಳು ಕೈಗಾರಿಕಾ ಉದ್ಯಮಪತಿಗಳಾಗಿದ್ದು 1% ಅಂತ. ಇವತ್ತು ಎಲ್ಲ ಸ್ಕೀಮು ಉಪಯೋಗ ಮಾಡಿಕೊಂಡು 6,933 ಜನ ಇವತ್ತು ಈ ಸ್ಕೀಮ್ಸನ್ನ ಉಪಯೋಗಿಸ್ಕೊಂಡು ಲಕ್ಷಾಧಿಪತಿಗಳೆಲ್ಲ ಕೋಟ್ಯಾಧಿಪತಿಗಳು ದಲಿತ ಕರ್ನಾಟಕ ರಾಜ್ಯದಲ್ಲಿ ಆಗಿದ್ದಾರೆ. ಇಡೀ ರಾಷ್ಟ್ರದಲ್ಲಿ ಯಾವ ಸ್ಕೀಮ್ಸು ಈ ಕರ್ನಾಟಕ ರಾಜ್ಯದಲ್ಲಿ SC ST industry ಇರುವಷ್ಟು ಸ್ಕೀಮ್ಸ್ ಎಲ್ಲಿ ಇಲ್ಲ. ಇದನ್ನು ನಾನು ನಿರ್ಮಲಾ ಸೀತಾರಾಮನ್ ಅವರು ಡೆಲ್ಲಿಲಿ ಒಂದು ಮೀಟಿಂಗ್ ಕರೆದಿದ್ರು ನನ್ನ. ಇನ್ಫ್ಯಾಕ್ಟ್.
ಸರ್, ಹತ್ರ ಬನ್ನಿ ಸರ್, ಸ್ವಲ್ಪ ಹತ್ರ.
ನಿಂತ್ಕೊಳ್ಳಿ ಈಗ ಮೇಡಮ್, ನಿಂತ್ಕೊಳ್ಳಿ.
ಮೇಡಮ್. ಸರ್, ಹಾಗೆ ಸರ್, ಸರ್.
ಸರಿ ಕೇಳಿ.
Sir.
ತಕೊಳ್ಳಿ.